ದ್ವೇಷ ಭಾಷಣ ಮಾಡೋರಿಗೆ ನ್ಯಾಯಾಲಯದ ಆದೇಶನೇ ರಕ್ಷಾ ಕವಚ ಆಗ್ತಾ ಇದೆಯಾ? ಪದೇ ಪದೇ ನಿರ್ದಿಷ್ಟ ಪಕ್ಷದ ನಾಯಕರಿಗೆ ಮಾತ್ರನೇ ನ್ಯಾಯಾಲಯದಿಂದ ಇಂತಹ ರಕ್ಷಣೆ ಸಿಗ್ತಾ ಇರೋದು ಹೇಗೆ? ಬಲವಂತದ ಕ್ರಮ ಬೇಡ ಅನ್ನುವಂಥ ಕಾನೂನಿನ ಪಾಲನೆ ಆಗ್ತಾ ಇರುವಾಗ ದ್ವೇಷ ಭಾಷಣ ತಡೆಯುವಂಥ ಕಾನೂನಿನ ಮೂಲ ಆಶಯನೇ ಸಾಯ್ತಾ ಇದೆಯಾ? ಸರ್ಕಾರನೇ ದುರ್ಬಲ ಪ್ರಕರಣಗಳನ್ನ ದಾಖಲಿಸಿ ನ್ಯಾಯಾಲಯದಲ್ಲಿ ಸೋಲು ಹಾಗೆ ಮಾಡಿ ಆರೋಪಿಗಳು ಪಾರಾಗೋದಿಕ್ಕೆ ದಾರಿ ಮಾಡ್ಕೊಡ್ತಾ ಇದೆಯಾ? ಪ್ರಭಾವಿಗಳಿಗೆ ಒಂದು ಕಾನೂನು, ಸಾಮಾನ್ಯ ಜನರಿಗೆ ಇನ್ನೊಂದು ಕಾನೂನು ಅನ್ನುವಂಥ ಒಂದು ಭಾವನೆ ಸಮಾಜದಲ್ಲಿ ಮೂಡೋದಿಕ್ಕೆ ಇಂಥ ಆದೇಶಗಳು ಕಾರಣ ಆಗ್ತಾ ಇದೆಯಾ? ನಿಜವಾದ ಸಮಸ್ಯೆ ನ್ಯಾಯಾಲಯದ ಆದೇಶಗಳಲ್ಲಿದೆಯಾ ಅಥವಾ ಬಲವಾದ ಸಾಕ್ಷ್ಯಗಳನ್ನ ಒದಗಿಸೋದಿಕ್ಕೆ ವಿಫಲ ಆಗ್ತಾ ಇರುವಂತಹ ತನಿಖಾ ಸಂಸ್ಥೆಗಳಲ್ಲಿದೆಯಾ? ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಎದ್ದಿರುವಂತಹ ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಪುತ್ತೂರಿನ 6ನೇ ಹೆಚ್ಚುವರಿ ಜಿಲ್ಲಾ ಮತ್ತೆ ಸತ್ರ ನ್ಯಾಯಾಲಯ ಹಿಂದೂ ಮುಖಂಡ Kalladka Prabhakar Bhat ವಿರುದ್ಧ ಯಾವುದೇ ಬಲವಂತದ ಕ್ರಮವನ್ನ ಕೈಗೊಳ್ಳದಂತೆ ಪೊಲೀಸರಿಗೆ ನಿರ್ಬಂಧ ಹೇರಿ ಮಧ್ಯಂತರ ಆದೇಶವನ್ನ ನೀಡಿದೆ. ಅಕ್ಟೋಬರ್ 20ರಂದು ಪುತ್ತೂರಿನ ಉಪ್ಪಳಿಗೆಯಲ್ಲಿ ದೀಪೋತ್ಸವ ಕಾರ್ಯಕ್ರಮವೊಂದರಲ್ಲಿ ಅವರು ನೀಡಿದ್ರು ಅಂತ ಹೇಳಲಾದಂತಹ ಪ್ರಚೋದನಕಾರಿ ಮತ್ತೆ ಮಹಿಳೆಯರಿಗೆ ಅವಮಾನಕಾರಿ ಭಾಷಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಪ್ರಕರಣ ದಾಖಲಾಗಿತ್ತು. ನ್ಯಾಯಾಲಯ ಪೊಲೀಸರಿಗೆ ನೋಟಿಸ್ ಅನ್ನ ನೀಡಿ ಮುಂದಿನ ವಿಚಾರಣೆಯವರೆಗೂ ಬಂಧನದಂತ ಯಾವುದೇ ಕ್ರಮಕ್ಕೆ ತಡೆಯನ್ನ ನೀಡಿದೆ. ಕಳೆದ ಕೆಲ ವರ್ಷಗಳಿಂದ Karnataka ದಲ್ಲಿ ದ್ವೇಷ ಭಾಷಣ ಮತ್ತೆ ಕೋಮು ಪ್ರಚೋದನಕಾರಿ ಹೇಳಿಕೆಗಳ ಆರೋಪ ಎದುರಿಸ್ತಾ ಇರುವಂತಹ ಬಿಜೆಪಿ ಮತ್ತೆ RSS ನಾಯಕರಿಗೆ ನ್ಯಾಯಾಲಯಗಳಿಂದ ಇಂಥ ರಕ್ಷಾ ಕವಚ ಮತ್ತೆ ಮತ್ತೆ ಸಿಗ್ತಾನೆ ಇದೆ. ಈ ಬೆಳವಣಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ತೀವ್ರ ಚರ್ಚೆಯನ್ನ ಹುಟ್ಟಾಕಿದ್ದು ಕಾನೂನು ವ್ಯವಸ್ಥೆ ಮತ್ತೆ ಸರ್ಕಾರದ ಕಾರ್ಯವೈಖರಿಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಎತ್ತಿದೆ. Kalladka Prabhakar Bhat ಅವರಿಗೆ ಇಂತಹ ಪರಿಹಾರ ಸಿಕ್ಕಿರೋದು ಇದೇ ಮೊದಲು ಏನಲ್ಲ. ಡಿಸೆಂಬರ್ 2023ರಲ್ಲಿ ಶ್ರೀರಂಗಪಟ್ಟಣದಲ್ಲಿ ತ್ರಿವಳಿ ತಲಾಖ್ ಕುರಿತು ನೀಡಿದಂತಹ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆಯೂ ಕೂಡ Karnataka High Court ಅವ್ರ ವಿರುದ್ಧ ಬಲವಂತದ ಕ್ರಮಕ್ಕೆ ತಡೆಯನ್ನ ನೀಡಿತು. ಇದು ಕೇವಲ ಇಲ್ಲಿ ಒಬ್ಬ ವ್ಯಕ್ತಿಗೆ ಸೀಮಿತವಾದಂತಹ ವಿದ್ಯಮಾನ ಕೂಡ ಅಲ್ಲ. ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ವಿರುದ್ಧ ದ್ವೇಷ ಭಾಷಣದ ಹಲವು ಆರೋಪಗಳಿವೆ. ಇದೇ ಮೇ ತಿಂಗಳಲ್ಲಿ ಮಂಗಳೂರಿನ ದೇವಸ್ಥಾನವೊಂದರಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದಂತಹ ಆರೋಪದ ಮೇಲೆ ದಾಖಲಾಗಿದ್ದಂತಹ ಪ್ರಕರಣದ ಎಲ್ಲಾ ನಡಾವಳಿಗಳಿಗೆ High Court ತಡೆಯನ್ನ ನೀಡಿತು. ಹಾಗೆ ಇದಕ್ಕೂ ಮುಂಚೆ ಮೇ 2023ರಲ್ಲಿ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ 24 ಹಿಂದೂಗಳ ಸಾವಿಗೆ ಕಾರಣ ಅಂತ ಆರೋಪ ಮಾಡಿದಂತಹ ಪ್ರಕರಣ ಕೂಡ ದಾಖಲಾಗಿತ್ತು. ಮೊನ್ನೆ ಜೂನ್ನಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ವಿರುದ್ಧ ದಾಖಲಾಗಿದ್ದಂತಹ 2 ದ್ವೇಷ ಭಾಷಣ ಪ್ರಕರಣಗಳನ್ನ High Court ರದ್ದುಗೊಳಿಸಿತು. ವಕ್ಫ್ ಬೋರ್ಡ್ ವಿರುದ್ಧ ಭೂ ಕಬಳಿಕೆ ಆರೋಪ ಮಾಡಿದ್ದ ಅವರ ಹೇಳಿಕೆಗಳು ಅಸ್ಪಷ್ಟ, ನಿರಾಧಾರ ಮತ್ತೆ ಕಾನೂನಿನ ದುರ್ಬಳಕೆ ಅಂತ ನ್ಯಾಯಾಲಯ ಅಭಿಪ್ರಾಯಪಟ್ಟಿತು. ಮಾರ್ಚ್ 2024ರಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಸಂಸದರಾದ ತೇಜಸ್ವಿ ಸೂರ್ಯ ಮತ್ತೆ PC Mohan ಅವರ ವಿರುದ್ಧ ದಾಖಲಾಗಿದ್ದಂತಹ ಎಫ್ಐಆರ್ಗಳಿಗೆ High Court ತಡೆ ನೀಡಿತು. ಪ್ರಚೋದನಕಾರಿ ಹೇಳಿಕೆ, ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಮತ್ತೆ ಕಾನೂನು ಬಾಹಿರ ಪ್ರತಿಭಟನೆಯಂತಹ ಆರೋಪಗಳು ಅವ್ರ ಮೇಲಿದ್ವು. ಈ ಪಟ್ಟಿ ಇನ್ನೂ ಬೆಳೆಯುತ್ತೆ.
MP Renukacharya, N Ravikumar ಅವರಂಥ ನಾಯಕರಿಗೂ ಕೂಡ ಇದೇ ರೀತಿಯ ಮಧ್ಯಂತರ ಪರಿಹಾರಗಳು ದೊರೆತಿವೆ. ಈ ಬೆಳವಣಿಗೆಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಈಗ ತೀವ್ರ ಚರ್ಚೆಗ್ರಾಸ ಆಗಿವೆ. ಕಾನೂನು ಎಲ್ರಿಗೂ ಒಂದೇ ಅಲ್ವಾ? ದ್ವೇಷದ ಮಾತುಗಳನ್ನಾಡೋರಿಗೆ ಪದೇ ಪದೇ ಈ ರೀತಿ ನ್ಯಾಯಾಲಯದಿಂದನೇ ರಕ್ಷಣೆ ಸಿಕ್ಕರೆ ಸಮಾಜದಲ್ಲಿ ಶಾಂತಿ ಕಾಪಾಡೋದು ಹೇಗೆ ಅನ್ನೋದು ಜನರ ಸಾಮಾನ್ಯ ಪ್ರಶ್ನೆಯಾಗಿದೆ. ಇಂಥ ಆದೇಶಗಳು ದ್ವೇಷ ಭಾಷಣ ಮಾಡೋರಿಗೆ ಒಂದ್ ರೀತಿಯ ಲೈಸೆನ್ಸ್ ನೀಡಾಗೋದಿಲ್ವಾ? ಬಂಧನದ ಭಯಾನೇ ಇಲ್ಲದಿದ್ರೆ ಕಾನೂನಿಗೆ ಯಾರು ಬೆಲೆ ಕೊಡ್ತಾರೆ ಅಂತ ಹಲವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನ್ಯಾಯಾಂಗದ ಇಂಥ ಆದೇಶಗಳು ಈ ದ್ವೇಷ ಭಾಷಣಕಾರರನ್ನ ಇನ್ನಷ್ಟು ಉತ್ತೇಜಿಸಬಹುದು ಅನ್ನೋ ಒಂದು ಆತಂಕನೇ ಈ ಒಂದು ಅಭಿಪ್ರಾಯಗಳ ಹಿಂದಿದೆ. ಆದ್ರೆ ಈ ವಿಷಯವನ್ನ ಕಾನೂನಿನ ದೃಷ್ಟಿಕೋನದಿಂದಲೂ ಕೂಡ ನಾವು ನೋಡ್ಬೇಕಾಗಿದೆ. ಸುಪ್ರೀಂ ಕೋರ್ಟ್ನ ಅರ್ನೇಶ್ ಕುಮಾರ್ ವರ್ಸಸ್ ಬಿಹಾರ ರಾಜ್ಯ ಪ್ರಕರಣದ ತೀರ್ಪು ಇಲ್ಲಿ ಮಹತ್ವ ಪಡೆಯುತ್ತೆ. ಈ ತೀರ್ಪಿನ ಪ್ರಕಾರ 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇರುವಂತಹ ಅಪರಾಧಗಳಲ್ಲಿ ಆರೋಪಿಯನ್ನ ಏಕಾಏಕಿ ಅರೆಸ್ಟ್ ಮಾಡುವ ಹಾಗಿಲ್ಲ. ಬದಲಾಗಿ ನೋಟಿಸ್ ಅನ್ನ ನೀಡಿ ವಿಚಾರಣೆ ಕರಿಬೇಕು. ದ್ವೇಷ ಭಾಷಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಮಾನ್ಯವಾಗಿ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 153A ಧರ್ಮಗಳ ನಡುವೆ ದ್ವೇಷವನ್ನು ಉತ್ತೇಜಿಸೋದು, 295A ಧಾರ್ಮಿಕ ಭಾವನೆಗಳಿಗೆ ಉದ್ದೇಶಪೂರ್ವಕವಾಗಿ ಧಕ್ಕೆ ತರೋದು, ಹಾಗೆ 505 ಸಾರ್ವಜನಿಕ ಶಾಂತಿಗೆ ಭಂಗ ತರುವಂತ ಹೇಳಿಕೆಗಳು ಅಡಿಯಲ್ಲಿ ಪ್ರಕರಣಗಳು ದಾಖಲಾಗುತ್ತವೆ. ಈ ಬಹುತೇಕ ಸೆಕ್ಷನ್ಗಳಲ್ಲಿ ಶಿಕ್ಷೆಯ ಅವಧಿ 3ರಿಂದ 5 ವರ್ಷಗಳು. ಹೀಗಾಗಿ ಅರ್ನೇಶ್ ಕುಮಾರ್ ಪ್ರಕರಣದ ತೀರ್ಪಿನ ಅನ್ವಯ ಈ ಪ್ರಕರಣಗಳಲ್ಲಿ ತಕ್ಷಣದ ಬಂಧನ ಅನಿವಾರ್ಯ ಅಲ್ಲ. ನ್ಯಾಯಾಲಯಗಳು ಬಲವಂತದ ಕ್ರಮ ಬೇಡ ಅಂತ ಹೇಳೋದು ಸುಪ್ರೀಂ ಕೋರ್ಟ್ನ ಈ ಮಾರ್ಗಸೂಚಿಯ ಪಾಲನೆನೇ ಆಗಿದೆ. ಹಾಗಾದ್ರೆ ಸಮಸ್ಯೆ ಇರೋದು ಎಲ್ಲಿ? ಸರ್ಕಾರ ಮತ್ತೆ ತನಿಖಾ ಸಂಸ್ಥೆಗಳ ವೈಫಲ್ಯ ಇದಕ್ಕೆ ಕಾರಣನ? ನ್ಯಾಯಾಲಯಗಳು ಪದೇ ಪದೇ ಈ ರೀತಿ ಮಧ್ಯಂತರ ತಡೆ ಅಥವಾ ಪ್ರಕರಣಗಳನ್ನ ರದ್ದುಗೊಳಿಸ್ತವೆ ಅಂತ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣಗಳೇನು? ರಾಜಕೀಯ ಒತ್ತಡ ಅಥವಾ ಪ್ರಚಾರಕ್ಕಾಗಿ ಆತುರಾತುರವಾಗಿ ಯಾವುದೇ ಸ್ಪಷ್ಟ ಪುರಾವೆಗಳಿಲ್ಲದೆ ಎಫ್ಐಆರ್ಗಳನ್ನ ದಾಖಲಿಸಲಾಗ್ತಾ ಇದೆ. ಇವು ಕಾನೂನಿನ ಪರಿಶೀಲನೆಯ ಮುಂದೆ ನಿಲ್ಲೋದಿಕ್ಕೆ ವಿಫಲ ಆಗ್ತವೆ. ಸರ್ಕಾರ ತನ್ನ ವಾದವನ್ನ ನ್ಯಾಯಾಲಯದ ಮುಂದೆ ಪರಿಣಾಮಕಾರಿಯಾಗಿ ಮಂಡಿಸ್ತಾ ಇಲ್ಲ. ಆರೋಪದ ಗಂಭೀರತೆ ಮತ್ತೆ ಅದರಿಂದ ಸಮಾಜದ ಮೇಲಾಗುವಂತಹ ಪರಿಣಾಮವನ್ನ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡುವಲ್ಲಿ ವಿಫಲ ಆಗ್ತಾ ಇವೆ. ಭಾಷಣದ ಸಂಪೂರ್ಣ ವಿಡಿಯೋ, ಸಾಕ್ಷಿಗಳ ಹೇಳಿಕೆ ಮತ್ತೆ ಇತರ ಪುರಾವೆಗಳನ್ನ ವ್ಯವಸ್ಥಿತವಾಗಿ ಸಂಗ್ರಹಿಸಿ ದೋಷಾರೋಪ ಪಟ್ಟಿಯಲ್ಲಿ ಸಲ್ಲಿಸುವಲ್ಲಿ ಪೊಲೀಸರು ವಿಫಲರಾಗ್ತಾ ಇದ್ದಾರೆ ಅನ್ನುವಂಥ ಆರೋಪ ಇದೆ. ಕೇವಲ ಎಫ್ಐಆರ್ ಅನ್ನ ದಾಖಲಿಸಿ ಕೈ ತೊಳೆದುಕೊಳ್ಳುವಂತಹ ಸರ್ಕಾರದ ಈ ನಿಲುವು ಆರೋಪಿಗಳಿಗೆ ನ್ಯಾಯಾಲಯದಲ್ಲಿ ಸುಲಭವಾಗಿ ಪರಿಹಾರ ಸಿಗೋದಿಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ನಾವು ಕೇಸನ್ನ ಹಾಕಿದೀವಿ, ಆದ್ರೆ ಕೋರ್ಟ್ ಸ್ಟೇ ಕೊಟ್ಟಿದೆ ಅಂತ ಹೇಳಿ ಸರ್ಕಾರ ತನ್ನ ಜವಾಬ್ದಾರಿಯಿಂದ ನುಣುಚಿಕೊಳ್ತಾ ಇದೆ ಅನ್ನುವಂಥ ಟೀಕೆ ಸಾರ್ವಜನಿಕ ವಲಯದಲ್ಲಿ ಈಗ ಬಲವಾಗಿದೆ. ದ್ವೇಷ ಭಾಷಣ ಅನ್ನೋದು ಕೇವಲ ಕಾನೂನು ಮತ್ತೆ ಸುವ್ಯವಸ್ಥೆಯ ಸಮಸ್ಯೆ ಅಲ್ಲ, ಅದು ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸುವಂತ ಒಂದು ವಿಷ. ಅದನ್ನ ನಿಯಂತ್ರಿಸೋದು ಕೇವಲ ಎಫ್ಐಆರ್ ದಾಖಲಿಸೋದ್ರಿಂದ ಸಾಧ್ಯ ಇಲ್ಲ. ಅದಕ್ಕೆ ಬೇಕಾಗಿರೋದು ದೃಢವಾದ ರಾಜಕೀಯ ಇಚ್ಛಾಶಕ್ತಿ. ಸರ್ಕಾರ ದ್ವೇಷ ಭಾಷಣದ ವಿರುದ್ಧ ಕೇವಲ ವೇದಿಕೆಗಳಲ್ಲಿ ಮಾತನಾಡೋದನ್ನ ಬಿಟ್ಟು ಕಾನೂನು ಹೋರಾಟವನ್ನ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಪ್ರತಿಯೊಂದು ಪ್ರಕರಣದಲ್ಲೂ ಬಲವಾದ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿ ನಿಷ್ಪಕ್ಷವಾಗಿ ತನಿಖೆಯನ್ನ ನಡೆಸಿ ನ್ಯಾಯಾಲಯದಲ್ಲಿ ಸಮರ್ಥವಾಗಿ ವಾದ ಮಂಡಿಸಬೇಕು. ಆಗ ಮಾತ್ರನೇ ಈ ಆರೋಪಿಗಳಿಗೆ ಶಿಕ್ಷೆ ಆಗೋದಿಕ್ಕೆ ಸಾಧ್ಯ ಆಗುತ್ತೆ ಮತ್ತೆ ಸಮಾಜಕ್ಕೆ ಒಂದು ಕಠಿಣ ಸಂದೇಶ ರವಾನೆ ಆಗೋದಿಕ್ಕೆ ಸಾಧ್ಯ ಆಗುತ್ತೆ.
ನ್ಯಾಯಾಲಯದ ಆದೇಶಗಳನ್ನ ಒಂದು ನೆಪವಾಗಿಟ್ಕೊಂಡು ತನ್ನ ಜವಾಬ್ದಾರಿಯಿಂದ ಪಾರಾಗೋದನ್ನ ಸರ್ಕಾರ ಮೊದಲು ನಿಲ್ಲಿಸಬೇಕು. ಸಂವಿಧಾನದ ಆಶಯಗಳನ್ನ ಎತ್ತಿ ಹಿಡಿದು ಸಮಾಜದಲ್ಲಿ ಸೌಹಾರ್ದತೆಯನ್ನ ಕಾಪಾಡೋದು ಕೇವಲ ನ್ಯಾಯಾಂಗದ ಕೆಲಸ ಅಲ್ಲ, ಅದು ಕಾರ್ಯಾಂಗದ ಪ್ರಥಮ ಮತ್ತೆ ಪ್ರಮುಖ ಕರ್ತವ್ಯ ಆಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿರೋದು ಈಗಿನ ತುರ್ತಾಗಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಈ ವಿಡಿಯೋ ಅಥವಾ ಈ ವಿಷಯದ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.